ಹಲೋ ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಲ್ವಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ದಿನ ಹೇಗೆ ಹೋಗುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು 5 ಗಂಟೆ ಆಗಿದೆ. ಸೊ ನಮ್ಮ ಮನೆಯವರು 5 ಗಂಟೆ 5:30ಗೆ ಅಥವಾ 6 ಗಂಟೆ ಕೆಲಸಕ್ಕೆ ಹೋಗ್ತಾಯಿದ್ರು. ಇವತ್ತು ಸ್ವಲ್ಪ ಬೇಗ ಹೊರಟಿದ್ದಾರೆ, ಅಂದರೆ 5 ಗಂಟೆಗೆಲ್ಲ ಮನೆ ಬಿಟ್ಟಿದ್ದಾರೆ. ಇವತ್ತು 4:30ಗೆ ಎದ್ದಿದ್ದು, ಎದ್ದುಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಅವ್ರಿಗೂ ಕೂಡ ಟೀ ಮಾಡಿಕೊಟ್ಟೆ. ಸೊ ಟೀ ಕುಡಿದ್ಬಿಟ್ಟು ಹೊರಟು ಹೋದರು. ಸೊ ಅವ್ರು ಹೋದ ನಂತರ ಅಥವಾ ಅವ್ರು ಹೋಗೋ ಮುನ್ನ ಅವ್ರು ಹೊರಡುವಾಗ ನಾವು ಕಸ ಗುಡಿಸ್ಬಾರ್ದು. ಮನೆಗೆ ಯಾರಾದರೂ ರಿಲೇಷನ್ ಬಂದಾಗಿರ್ಬೋದು ಅಥವಾ ಮನೆಯಿಂದ ಯಾರಾದರೂ ಹೊರಗಡೆ ಹೋಗ್ತಾ ಇರುವಾಗ ಈ ರೀತಿ ಗಂಡು ಮಕ್ಕಳು ಕೆಲ್ಸಕ್ಕೆ ಹೊರಟಾಗ ಸೊ ಅವರ ಎದುರುಗಡೆ ಕಸ ಗುಡಿಸೋದಾಗಿರ್ಬೋದು ಅಥವಾ ಅವ್ರು ಹೋದ ನಂತರ ಕಸ ಗುಡಿಸೋದಾಗಿರ್ಬೋದು, ಈ ಥರ ಎಲ್ಲ ಮಾಡಬಾರ್ದು. ಸೊ ಹಾಗಾಗಿ ನಾನು ಅವ್ರು ಈಗ ತಾನೇ ಜಸ್ಟ್ ಹೋದ್ರಲ್ವ, ಸೊ ಹಾಗಾಗಿ ನಾನು ಅಮ್ಮ ಊರಿಂದ ಮೆಣಸಿನ್ಕಾಯಿ ಕೊಟ್ಟು ಕಳಿಸಿದ್ರು. ಅಂದರೆ ನಾನು ಬರುವಾಗ ತಂದಿದ್ದಲ್ಲ ಸ್ನೇಹಿತರೆ, ಇದು ನಾನು ಬರುವಾಗಲೇ ನಮ್ಮ ರಿಲೇಷನ್ ಒಬ್ಬರು ನಮಗೆ ಮಾವ ಆಗಬೇಕು, ಸೊ ಅವ್ರು ತಂದು ಕೊಟ್ಟಿದ್ರು. ನಾನು ಊರಿಂದ ಬಂದಿದ್ದೀನಿ ಅಂತ ಗೊತ್ತಾದ ತಕ್ಷಣ ಮೆಣಸಿನ್ಕಾಯಿ ತೊಗೊಂಡು ಬಂದು ಕೊಟ್ಟಿದ್ರು. ಸೊ ಅವಳು ದಾವಣಗೆರೆಯಿಂದ ಬಂದಿದ್ದಾಳಲ್ವ, ಸೊ ಅವರ ಜಮೀನಲ್ಲಿ ಬೆಳೆದಿದ್ರು ಅಂತ ಅಂದ್ಕೊಳ್ತೀನಿ, ತೊಗೊಂಬಂದು ಕೊಟ್ಟಿದ್ರು. ಸೊ ಮೊಸರುಗಾಯಿ ಕರ್ಗಾಯಿ ಮಾಡ್ಕೊಳ್ತಾಳೆ, ಕೊಟ್ಟು ಕಳಿಸು. ನಮ್ಮ ಕಡೆ ನಾವು ಕರ್ಗಾಯಿ ಅಂತ ಕರಿತೀವಿ. ಸೊ ಕರ್ಗಾಯಿ ಮಾಡ್ಕೊಳ್ತಾಳೆ, ಕೊಟ್ಟು ಕಳಿಸು ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು. ಅಮ್ಮ ತೊಗೊಂಡು ಹೋಗು ಅಂತ ಹೇಳಿದರು. ಬಟ್ ನನಗೆ ಲಗೇಜ್ ಇತ್ತು ಮತ್ತು ಮಕ್ಕಳು ಬೇರೆ ಇದ್ರಲ್ವ, ಸೊ ಹಾಗಾಗಿ ನನಗೆ ಬೇಡ ಅಮ್ಮ, ನೀನೇ ಮಾಡ್ಕೊಂಡಿರು ಅಂತ ಹೇಳ್ಬಿಟ್ಟು ಅಮ್ಮಂಗೆ ನಾನು ಬಿಟ್ಟು ಬಂದಿದ್ದೆ. ಬಟ್ ಅಮ್ಮ ನಿನಗೆ ಅಂತ ಕೊಟ್ಟಿರೋದು ನನಗೆ ಬೇಡ, ನೀನೇ ಯೂಸ್ ಮಾಡ್ಕೊ ಅಂತ ಹೇಳಿಬಿಟ್ಟು. ನಮ್ಮ ಏರಿಯಾಕ್ಕೆ ತುಂಬಾ ನೇಯರ್ ಆಗುತ್ತೆ. ಒಂದು ಬ್ರೆಡ್ ಫ್ಯಾಕ್ಟ್ರಿ ಇದೆ, ಒಂದಲ್ಲ 2 ಬ್ರೆಡ್ ಫ್ಯಾಕ್ಟ್ರಿಗಳಿದೆ, ನಮಗೆ ತುಂಬಾ ನೇಯರ್ ಆಗುತ್ತೆ. ಸೊ ಇಲ್ಲಿಂದ ದಾವಣಗೆರೆಯಿಂದ ನಮ್ಮ ಸೈಡ್ಗೆಲ್ಲ ಬ್ರೆಡ್ ಸೇಲಿಗೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಸೊ ಅವರ ಒಂದು ಗಾಡಿಯಲ್ಲಿ ಕೊಟ್ಟು ಕಳಿಸಿದ್ರು ಅಮ್ಮ, ನಿನಗೆ ಅಂತ ಬಂದಿರೋದು ನೀನೇ ಮಾಡ್ಕೊಂಡ್ಬಿಡು, ನನಗೆ ಮತ್ತೆ ಬರ್ತಾನೆ ಇರುತ್ತೆ ಹಸಿಮೆಣ್ಸಿನ್ಕಾಯಿ, ನಾನು ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಅದನ್ನೇ ನಾನು ಹಣ್ಗಾಯಿ ಮತ್ತು ಹಸಿಕಾಯಿ ಬೇರೆ ಮಾಡಿಕೊಂಡೆ. ಹಣ್ಗಾಯ್ದು ಬಂದುಬಿಟ್ಟು ನಾನು ಮೆಂತೆ ಹಿಂಡಿ ಮಾಡ್ತೀನಿ ಸ್ನೇಹಿತರೆ, ಮುಂದಿನ ವೀಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದು ಇನ್ನೂ ಸ್ವಲ್ಪ ಕಾಯಿ ಕಾಯಿ ಥರ ಆಯಿತು, ಅದೆಲ್ಲ ಫುಲ್ ಹಣ್ಣಾಗಬೇಕು, ಅದಕ್ಕೋಸ್ಕರ ಅದನ್ನು ಸಪ್ರೇಟಾಗಿ ಹಾಗೇ ಇಟ್ಟಿದ್ದೀನಿ. ಹಾಗೆ ನಾನು ನಿನ್ನೆ ಬೆಳಗ್ಗೆ ನಾನು ಹೆಸರು ಕಾಳನ್ನು ಬಿಸಿಲಿಗೆ ಒಣಗಿಸಿದ್ದೆ. ಹೆಸರು ಕಾಳು ಅಂತಲ್ಲ ಸ್ನೇಹಿತರೆ, ಯಾವುದೇ ಕಾಳುಗಳನ್ನ ನಾವು ಬಿಸಿಲಿಗೆ ಒಣಗಿಸ್ಬಿಟ್ಟು ನೆಕ್ಸ್ಟ್ ಡೇ ತಂಪು ವಾತಾವರಣ ಇರುತ್ತೆ ಅಥವಾ ಇಬ್ಬನಿ ಬಿದ್ದಿರುತ್ತಲ್ವ, ಸೊ ಆ ಮೂಮೆಂಟಲ್ಲಿ ಕಾಳುಗಳನ್ನ ತೆಗೆಯೋದ್ರಿಂದ ಅದರಲ್ಲಿ ಯಾವುದೇ ಹುಳು ಆಗೋದಿಲ್ಲ. ಇದು ನಮ್ಮ ಅತ್ತೆ ನನಗೆ ಕೊಟ್ಟಿರ್ತಕ್ಕಂಥ ಟಿಪ್ಸ್, ಅಂದರೆ ರೈತರ ಮನೆಯಿಂದ ಬಂದಿರತಕ್ಕಂಥ ಒಂದು ಒಳ್ಳೆ ಟಿಪ್ಸು. ಇದು ನಮಗೆ ಖಂಡಿತ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಬೆಳಗ್ಗೆ ಒಂದು ಸ್ವಲ್ಪ ಕೆಲಸ ಮುಗಿಸಿ ಕಸ ಎಲ್ಲ ಗುಡಿಸಿ ಆನಂತರ ಸ್ನೇಹಿತರೆ ಇವಾಗ ಟಿಫನ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನು ಒಂದು ಕೋಸಿತ್ತು, ಚಿಕ್ಕ ಕೋಸು. ಇದರದ್ದು ಕೋಸಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಆಲೂಗಡ್ಡೆ ಮತ್ತು ಕೋಸನ್ನು ಹಾಕಿಬಿಟ್ಟು ಪಲ್ಯ ಮಾಡಿದರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಇದೆರಡನ್ನು ಮಿಕ್ಸ್ ಮಾಡಿಬಿಟ್ಟು ಅದೆರಡೇ ಎರಡು ಆಲೂಗಡ್ಡೆ ಮಿಕ್ಕಿತ್ತು. ಮೊನ್ನೆ ರೀಸೆಂಟಾಗಿ ದೋಸೆ ಮಾಡಿದ್ನಲ್ವ, ಸೊ ಆವಾಗ 2 ಆಲೂಗಡ್ಡೆ ಮಿಕ್ಕಿತ್ತು. ಅದು ಆಲೂಗಡ್ಡೆ ಹಾಕಿಬಿಟ್ಟು ಕೋಸು ಹಾಕ್ಬಿಟ್ಟು ಒಂದು ಒಳ್ಳೆ ಪಲ್ಯ ಮಾಡ್ಕೊಳ್ತೀನಿ. ಮೊದಲಿಗೆ ನಾನು ಕೋಸನ್ನೆಲ್ಲ ಕಟ್ ಮಾಡ್ಕೊಂಡು ಬಿಡ್ತೀನಿ ಸ್ನೇಹಿತರೆ. ಸೊ ಕೋಸು ಕಟ್ ಮಾಡ್ಕೊಂಡ್ಬಿಟ್ಟು ನೀರನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಕುದೀತಾ ಇರಬೇಕು. ಆ ನೀರಿಗೆ ನಾನು ಕೋಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಒಂದು 5ರಿಂದ 10 ನಿಮಿಷ ಬಿಟ್ಬಿಡ್ತೀನಿ. ಸೊ ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 5ರಿಂದ 10 ನಿಮಿಷ ಬಿಡ್ತೀನಿ. ಅಷ್ಟರೊಳಗೆ ಸ್ನೇಹಿತರೆ ನಾನು ಇದಕ್ಕೆ ಏನೇನೆಲ್ಲ ತಯಾರಿ ಬೇಕೋ ಅದನ್ನು ಕೂಡ ನಾನು ತಯಾರಿ ಮಾಡ್ಕೊಂಡು ಬಿಡ್ತೀನಿ. ಇವಾಗ ಆಲ್ರೆಡಿ ಒಂದು 10 ನಿಮಿಷ ಆಯಿತು. ನೆಕ್ಸ್ಟು ಇದನ್ನೊಂದು ಸ್ಟ್ರೈನರ್ ಸಹಾಯದಿಂದ ಚೆನ್ನಾಗಿ ಫಿಲ್ಟರ್ ಮಾಡ್ಕೊಂಡು ಬಿಡ್ತೀನಿ. ಫಿಲ್ಟರ್ ಮಾಡ್ಕೊಂಡ್ಬಿಟ್ಟು ಇದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಜಸ್ಟ್ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡು ಬಿಡ್ತೀನಿ ಸ್ನೇಹಿತರೆ. ಹಾಗೆ ನಾನು ಆಲೂಗಡ್ಡೆನೂ ಕೂಡ ಕಟ್ ಮಾಡ್ಕೊಳ್ತೀನಿ. ತುಂಬಾ ಎಕ್ಸ್ಪೀರಿಯೆನ್ಸ್ ಇದ್ದರೆ ಮಾತ್ರ ಈ ರೀತಿ ಆಲೂಗಡ್ಡೆ ಕಟ್ ಮಾಡಬೇಕು. ಸೊ ಇಲ್ಲ ಅಂದರೆ ಕೈ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ನಮಗೆ ಸ್ವಲ್ಪ ಅಭ್ಯಾಸ ಇದೆ ಚಾಕುದಲ್ಲಿ ಈ ಥರ ಎಲ್ಲ ಕಟ್ ಮಾಡಿಬಿಟ್ಟು ತುಂಬಾ ಕೇರ್ಫುಲ್ಲಾಗಿಯೇ ನಾವು ಕಟ್ ಮಾಡ್ತೀವಿ. ಸೊ ನನ್ನನ್ನು ನೋಡಿಬಿಟ್ಟು ನೀವು ಯಾರು ಈ ರೀತಿ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಸೊ ಮತ್ತೆ ಏನಾದರೂ ಕೈ ಕೊಯ್ದಿತ್ತು ಅನ್ನೋ ಭಯ ಅಷ್ಟೇ. ಇದಕ್ಕೆ ಕೋಸಿಗೆ ಸ್ನೇಹಿತರೆ ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬಾರ್ದು, ಯಾಕೆಂದರೆ ನೀರಿನ ಅಂಶ ಕೋಸು ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಇದಕ್ಕೆ ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಅದು ಮುಣುಗ್ಲೂಬಾರ್ದು, ಅದಕ್ಕಿಂತ ಕಡಿಮೆನೇ ನೀರು ಹಾಕಿಬಿಟ್ಟು ಇದನ್ನು ಒಂದು ವಿಸಿಲ್ ಕೂಗಿಸ್ಕೊಂಡೆ ನಾನು. ಸೊ ಅದು ಬೇಯೋ ಅಷ್ಟರಲ್ಲಿ ಇನ್ನೊಂದು ಸೈಡಲ್ಲಿ ನಾನು ಒಂದು ಬಾಣಲಿಗೆ ಎಣ್ಣೆ ಇಟ್ಬಿಟ್ಟು ಸಾಸಿವೆ ಮತ್ತು ಜೀರಿಗೆ, ಕರಿಬೇವು ಹಾಗೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡು ಬಿಡೋಣ. ಇದು ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆಯಿತು ಅನ್ನೋವಾಗ ಇದಕ್ಕೆ ಟೊಮೊಟೊ ಹಣ್ಣನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕಿಬಿಟ್ಟು ಟೊಮೊಟೊ ಹಣ್ಣು ಸಾಫ್ಟ್ ಆಗೋವರೆಗೂ ಇದನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡು ಬಿಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಇದಕ್ಕೆ ಒಂದು ಮಸಾಲೆನ ನಾನು ರುಬ್ಬಿಟ್ಕೊಂಡಿದ್ದೆ. ಇದು ತುಂಬಾ ಸಿಂಪಲ್ ಮಸಾಲೆ. ಹಸಿಮೆಣ್ಸಿನ್ಕಾಯಿ ಮತ್ತು ಕಾಯಿ ತುರಿ ಹಾಕ್ಕೊಂಡಿದ್ದೆ, ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೆ. ತರಿತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ನೈಸಾಗಿ ಪೇಸ್ಟ್ ಆಗಬೇಕು ಅಂತ ಏನಿಲ್ಲ. ಇದಕ್ಕೆ ಮಿಕ್ಸಿ ಜಾರ್ನ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದ್ರದ್ದು ಹಸಿ ಘಾಟೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಜೀರಾ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಶೇಂಗಾ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಪೌಡ್ರ್ ನಾನು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಳ್ತೀನಿ. ಶೇಂಗಾ ಪೌಡ್ರು ಪಲ್ಯಗಳಿಗೆ ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಸೊ ಅದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟು ಕೋಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇಲ್ಲ, ನೀರನ್ನು ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕಿದ್ದೆ. ಸೊ ಇಷ್ಟು ನೀರಿದ್ರೆ ಸಾಕು, ಜಾಸ್ತಿ ನೀರು ಆಗಬಾರ್ದು ಇದು. ನೆಕ್ಸ್ಟು ಇವಾಗ ಇದನ್ನು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಉಪ್ಪನ್ನು ಹಾಕ್ಬಿಟ್ಟು ಉಪ್ಪು ಕರಗೋವರೆಗೂ ಒಂದು 2ರಿಂದ 3 ನಿಮಿಷ ಆಗ್ಬೋದು ಅಷ್ಟೇ. ಸೊ ಅಲ್ಲಿವರೆಗೂ ಇದನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಬೇಡ, ಬೇಯಿಸಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಯಾಕೆಂದರೆ ಆಲ್ರೆಡಿ ಕ್ಯಾಬೇಜು ಮತ್ತು ಆಲೂಗಡ್ಡೆನೂ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಹಾಗೆ ಅದರ ಜೊತೆಗೆ ನಾವು ಎಣ್ಣೆಯಲ್ಲಿ ಟೊಮೊಟೊ, ಈರುಳ್ಳಿ ಅದೆಲ್ಲ ಚೆನ್ನಾಗಿ ಫ್ರೈ ಮಾಡಿದ್ದೀವಿ. ಅದಕ್ಕೆ ಎಕ್ಸ್ಟ್ರಾ ಬೇಯಿಸ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಜಸ್ಟ್ ಉಪ್ಪು ಕರಗಿದ್ರೆ ಸಾಕು. ನೆಕ್ಸ್ಟ್ ಲಾಸ್ಟಲ್ಲಿ ನಮ್ಮ ಫೇವ್ರೇಟ್ ಕೊತ್ತಂಬರಿ ಸೊಪ್ಪು ಹಾಕಿದರೆ ಪಲ್ಯ ರೆಡಿ ಆಯಿತು. ಸ್ನೇಹಿತರೆ, ಇವಾಗ ಎಲ್ಲ ಕೆಲಸ ಮುಗಿಸು ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿ ಬಂದೆ. ನೆಕ್ಸ್ಟು ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರದ್ದು ಐಟಮ್ಸ್ಗಳನ್ನೆಲ್ಲ ತೊಳ್ಕೊಂಡೆ ನಾನು. ಸೊ ನೋಡ್ತಾ ಇರ್ಬೋದು, ನಮ್ಮ ದೇವ್ರ ಮನೆ ತುಂಬ ಚಿಕ್ಕದಿರೋದ್ರಿಂದ ನಾನು ದೇವ್ರ ಐಟಮ್ಸ್ ಜಾಸ್ತಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ, ಯಾಕೆಂದರೆ ಅಲ್ಲಿ ಇಡೋದಕ್ಕೇ ಜಾಗ ಇರೋಂಗಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ದೇವ್ರದ್ದು ಐಟಮ್ಸ್ನ ಮಾಡ್ಕೊಂಡಿರೋದು, ಜಾಸ್ತಿ ಏನಿಲ್ಲ. ಸೊ ಅದನ್ನೇ ನಾನು ನೀಟಾಗಿ ವಾಶ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ ಸ್ನೇಹಿತರೆ. ಪೂಜೆ ಮುಗಿಸ್ಕೊಂಡು ಇವತ್ತು ಬ್ಯಾಟಿಂಗ್, ಇವತ್ತು ಕೋಸು ಆಲೂಗಡ್ಡೆ ಪಲ್ಯ ಜೊತೆಗೆ ನಾನು ರಾಗಿ ರೊಟ್ಟಿ ಮಾಡ್ಕೊಂಡಿದ್ದೀನಿ, ಹಾಗೆ ಟೊಮೊಟೊ ಕಾಯಿ ಬಜ್ಜಿ ಮಾಡ್ಕೊಂಡಿದ್ದೀನಿ. ಸೊ ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟ್ ಮಾತ್ರ. ನನಗೆ ಟೊಮೊಟೊ ಕಾಯಿ ಬಜ್ಜಿ ತುಂಬ ಇಷ್ಟ. ನಮ್ಮ ಮನೆಯವರು ಅಷ್ಟರಲ್ಲೇ ಕೆಲಸದಿಂದ ಬಂದೇ ಬಿಟ್ಟರು. ನಾನು ಟಿಫನ್ ಮಾಡಿದಾಗ ಆಲ್ರೆಡಿ 12 ಗಂಟೆ ಆಗಿತ್ತು. ಸೊ ಇವರು ಬಂದುಬಿಟ್ಟು ಇವ್ರಿಗೂ ಟೊಮೊಟೊ ಕಾಯಿ ಬಜ್ಜಿ ನೋಡಿಬಿಟ್ಟು ರೊಟ್ಟಿ ತಿನ್ನಬೇಕು ಅಂತ ಅನ್ನಿಸ್ತಂತೆ. ಸೊ ಹಾಗಾಗಿ ಕೈಲೇನೆ ಸ್ವಲ್ಪ ರೊಟ್ಟಿ, ಚಟ್ನಿ, ಪಲ್ಯ ಎಲ್ಲ ಹಚ್ಕೊಂಡು ಬಂದು ತಿಂತಾ ಇದ್ದಾರೆ. ಜೊತೆಗೆ ಮಗನಿಗೂ ತಿನ್ನಿಸ್ತಾ ಇದ್ದಾರೆ. ಮನೇಲಿ ಈರುಳ್ಳಿ ಖಾಲಿಯಾಗಿತ್ತು. ಸೊ ಈರುಳ್ಳಿ ಗಾಡಿ ಬಂದಿತ್ತು, ನಾವು ಒಂದು ಸ್ವಲ್ಪ ಈರುಳ್ಳಿ ತೊಗೊಂಡೆ. ನಮ್ಮ ಮನೆಯವರು ರೊಟ್ಟಿ ತಿಂತಾ ತಿಂತಾನೆ ಆ ಈರುಳ್ಳಿ ಗಾಡಿಯವ್ರ ಜೊತೆ ಮಾತಾಡ್ತಾಯಿದ್ರು. ಸ್ನೇಹಿತರೆ, ಬೆಳಗ್ಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ನಲ್ವ, ಸೊ ಅದನ್ನು ನೀಟಾಗಿ ಕೊರೆದು ಬಿಡಬೇಕು. ಸೊ ಈ ರೀತಿ ಯಾಕೆ ಈ ರೀತಿ ಹಸಿಮೆಣ್ಸಿನ್ಕಾಯಿನ ಕೊರಿತಾರೆ ಅಂತಂದರೆ, ಅದನ್ನು ನಾವು ಫ್ರೈ ಮಾಡುವಾಗ ಅದು ಸಿಡಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಈ ರೀತಿ ಫ್ರೈ ಮಾಡ್ತಾರೆ. ನೀವೇನಾದರೂ ವರ್ಕರ್ಸು, ನಾವು ಹೊರಗಡೆ ಕೆಲಸಕ್ಕೆ ಹೋಗಿ ಬಂದು ಮನೇಲಿ ಈ ರೀತಿ ಮಾಡ್ಕೊಡೋದಕ್ಕಾಗಲ್ಲ, ಟೈಮ್ ಬೇಕಾಗುತ್ತೆ ಅನ್ನೋರಿಗೆ ಒಂದು ಟಿಪ್ಸು ಸ್ನೇಹಿತರೆ. ಇದನ್ನು ಜಸ್ಟ್ ನೀವು ಮುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ಈ ರೀತಿ ಕೊರದೆ ನೀವು ಕರ್ಗಾಯಿ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ಒಂದರಲ್ಲಿ ಎರಡು ಮಾಡಿಕೊಂಡ್ರು ಕೂಡ ಅದು ಎಣ್ಣೆಯಲ್ಲಿ ಹಾಕಿದಾಗ ಅದು ಸಿಡಿಯೋ ಚಾನ್ಸಸ್ ಇರಲ್ಲ. ಬಟ್ ನಿಮಗೆ ಟೈಮಿಂಗ್ಸ್ ಇದೆ ಅನ್ನೋರು ಈ ರೀತಿ ಕರ್ಗಾಯಿ ಮಾಡ್ಕೋಬೋದು. ಕರ್ಗಾಯಿನೂ ಸ್ನೇಹಿತರೆ ಎರಡು ವಿಧದಲ್ಲಿ ಮಾಡ್ತಾರೆ. ಒಂದು ಯಾವ ರೀತಿ ಅಂದರೆ, ಈ ರೀತಿ ಕೊರೆದು ಬಿಟ್ಟು ಅದರಲ್ಲಿ ಉಪ್ಪು ಮತ್ತು ಜೀರಿಗೆ ಪುಡಿಯನ್ನು ತುಂಬ್ತಾರೆ. ನಾನು ಕೊಡೋ ಸಜೆಷನ್ ಏನು ಅಂತಂದರೆ, ನೀವು ಕರ್ಗಾಯಿನ ತುಂಬ ದಿನ ಸ್ಟೋರ್ ಮಾಡಿ ಇಡಬೇಕು ಅಂದರೆ ಇದಕ್ಕೆ ನೀವು ಜೀರಾ ಪೌಡರ್ನ ತುಂಬಬಾರ್ದು. ಜೀರಾ ಪೌಡರ್ ತುಂಬಿದರೆ ಏನಾಗುತ್ತೆ ಅಂದರೆ ಬೇಗ ಹುಳ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ಹೊರತುಪಡಿಸಿ ನಾನಿವತ್ತು ಯಾವ ರೀತಿ ಕರ್ಗಾಯಿ ಮಾಡ್ತೀನೋ ಆ ರೀತಿ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೀವು 2 ವರ್ಷ ಇಟ್ಟರು ಕರ್ಗಾಯಲ್ಲಿ ಒಂದು ಚಿಕ್ಕ ನುಸಿನೂ ಕೂಡ ಆಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ ಕರ್ಗಾಯಿ. ಸೊ ನಾನಿವಾಗ ಇದಿಷ್ಟು ಕರ್ಗಾಯಿನೂ ಕೂಡ ಇದಿಷ್ಟು ಹಸಿಮೆಣ್ಸಿನ್ಕಾಯಿನೂ ಕೂಡ ಇದೇ ರೀತಿ ಒಂದು ಚಾಕು ಸಹಾಯದಲ್ಲಿ ಕಟ್ ಮಾಡ್ಕೊಳ್ತೀನಿ. ಈ ರೀತಿ ಚಾಕು ನಿಮ್ಮ ಮನೇಲಿ ಇಲ್ಲ ಅಂದರೆ ಒಂದು ಪಿನ್ ಸಹಾಯದಿಂದ, ಸ್ವಲ್ಪ ದಪ್ಪ ಪಿನ್ ಇರುತ್ತಲ್ವ ದೊಡ್ಡದು, ಸೊ ಅದರಿಂದನೂ ಕೂಡ ನೀವು ಕಟ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ದಬ್ಬಣ ಇರುತ್ತೆ ನೋಡಿ, ಬಾಯಿ ಚೀಲಗಳೆಲ್ಲ ಬಾಯಿ ಹೊಲಿಯೋದಕ್ಕೆ ಯೂಸ್ ಮಾಡ್ತಾರೆ ದಬ್ಬಣ. ಸೊ ಆ ಥರದ್ರಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು. ಇವತ್ತು ನನಗೆ ಸ್ವಲ್ಪ ರಿಲೀಫ್ ಸಿಕ್ಕಿದೆ, ಯಾಕೆಂದರೆ ಅವ್ರ ಪಪ್ಪ ಬಂದಿದ್ದಾರಲ್ವ. ಸೊ ಇವತ್ತು ಅವನು ಅವ್ರ ಪಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ. ನೋಡ್ತಾ ಇರ್ಬೋದು, ಅವ್ರ ಪಪ್ಪನ ತಲೆ ತಿಂದು ಬಿಡ್ತಾನೆ ಅಂದರೆ ಅಷ್ಟು ತಲೆ ತಿಂದುಬಿಡ್ತಾನೆ, ಮಲಗೋದಕ್ಕೂ ಬಿಡ್ತಾ ಇಲ್ಲ. ಒಂದು ಹಾಫ್ ಆ್ಯನ್ ಅವರ್ ಮಲಗ್ತೀನಿ ಅಂತ ಹೇಳ್ತಿದ್ದಾರೆ, ಆದರೂ ಕೂಡ ಅವರು ಅವ್ರನ್ನ ಮಲಗೋದಕ್ಕೆ ಬಿಡ್ತಾ ಇಲ್ಲ. ಸುಮ್ಮನೆ ಹಾಕ್ಕೊಂಡು ಗುದಾಡ್ತಾನೆ, ಇಲ್ಲ ಅಂತಂದರೆ ಸುಮ್ಮನೆ ಈ ರೀತಿ ಏಟ್ಗಳನ್ನ ಕೊಡ್ತಾ ಇರ್ತಾನೆ. ನೋಡಿ ಹೇಗೆ ಗುದ್ದುತ್ತಾನೆ ಅಂದರೆ ಎಷ್ಟು ಏಟು ಬೀಳುತ್ತೆ ಅವನ ಕಡೆಯಿಂದ, ತುಂಬ ಏಟು ಬೀಳುತ್ತೆ, ಅಷ್ಟೊಂದು ರಫ್ ಅವನು. ಆದರೆ ಅವ್ರ ಪಪ್ಪ ಎದ್ದೋಗ್ಬಿಟ್ಟು ನಾನು ಇಲ್ಲಿ ಮಲಗಲ್ಲ ಬಿಡಪ್ಪ, ರೂಮಲ್ಲಿ ಹೋಗಿ ಮಲಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ರೂಮಲ್ಲಿ ಮಲ್ಕೊಂಡ್ರು. ನಾನು ನೆಕ್ಸ್ಟು ಕರ್ಗಾಯಿ ಮಾಡೋದಕ್ಕೆ ಮೊಸರು ಬೇಕಲ್ವ ಸ್ನೇಹಿತರೆ, ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೆ ನಾನು. ಸೊ ಅದನ್ನು ಚೆನ್ನಾಗಿ ಮಜ್ಜಿಗೆ ಮಾಡ್ಕೊಳ್ಬೇಕು. ಈ ಒಂದು ಜಾರ್ ಏನಿದೆ ಇದು ನಮ್ಮ ಅಪ್ಪಾಜಿ ನೆನಪಿಗೆ ಇಟ್ಕೊಂಡಿರೋದು ನಾನು. ಯಾಕೆ ಇದು ನಮ್ಮ ಅಪ್ಪಾಜಿ ನೆನಪಿಗೆ ಅಂತಂದರೆ, ಮನೆಯಲ್ಲಿ ಏನೇ ಒಂದು ಐಟಮ್ಸ್ನ ತೊಗೊಳ್ಬೇಕು ಅಂದರೆ ಒಂದು ಮಿಕ್ಸಿ ಜಾರಿಂದ ಹಿಡಿದು, ಒಂದು ಮಿಕ್ಸಿಯಿಂದ ಹಿಡಿದು, ಒಂದು ಕುಕ್ಕರಿಂದ ಹಿಡಿದು ಏನೇ ಪರ್ಚೇಸ್ ಮಾಡಬೇಕು ಅಂದರೆ ನಮ್ಮ ಅಪ್ಪಾಜಿಗೆ ನಾನು ಇರಲೇಬೇಕಿತ್ತು. ಸೊ ಅದೇನು ತೊಗೊಳ್ತೀನಿ ಅಂದರೂ ನೀನು ಬಾ, ನೀನು ಬಂದಮೇಲೆ ನೀನು ಕರ್ಕೊಂಡು ಹೋಗಿ ತರ್ತೀನಿ ಅಂತ ಅಪ್ಪಾಜಿ ಯಾವಾಗಲೂ ಹೇಳ್ತಾಯಿದ್ರು. ಅದೇ ರೀತಿ ಒಂದು ಸಾರಿ ಮಿಕ್ಸಿ ತೊಗೊಂಡಿದ್ವಿ, ಆವಾಗ ಮಿಕ್ಸಿ ಜೊತೆ ಈ ಜಾರ್ ಬಂದಿತ್ತು. ನಮ್ಮ ಅಪ್ಪಾಜಿ ನಾವೇನು ಜ್ಯೂಸ್ ಏನು ಮಾಡಲ್ಲ, ನೀನು ಮಾಡ್ತಿರ್ತೀಯ ತೊಗೊಂಡೋಗು ಅಂತ ಹೇಳ್ಬಿಟ್ಟು ಅಪ್ಪಾಜಿ ಕೊಟ್ಟಿದ್ದು. ಇದರಲ್ಲಿ ಅಪ್ಪಾಜಿ ಹೆಸರು ಕೂಡ ಇದೆ ಸ್ನೇಹಿತರೆ, ಬಸವರಾಜಪ್ಪ ಕೋಣನವರ್ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ಹೆಸರು ಕೂಡ ಇದೆ. ಸೊ ಹಾಗಾಗಿ ಇದು ನಮ್ಮ ಅಪ್ಪಾಜಿ ನೆನಪಿಗೆ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡಿಕೊಂಡು ಬಂದೆ ನಾನಂದರೆ ಮಜ್ಜಿಗೆ ರೆಡಿ ಮಾಡಿಕೊಂಡು ಬಂದೆ. ಸೊ ತುಂಬಾ ತಿಕ್ಕಾಗಿದೆ. ಹಾಗಂತ ಹೇಳ್ಬಿಟ್ಟು ಇದೇ ಜಾರಲ್ಲಿ ನಾನು ಒಂದು 2 ಜಾರಷ್ಟು, ಅಂದರೆ ನಮ್ದು ಈಗ ಹಸಿಮೆಣ್ಸಿನ್ಕಾಯಿ ಕ್ವಾಂಟಿಟಿ ಎಷ್ಟಿದೆ ನೋಡಿಕೊಂಡು ಅದು ಮುಳುಗೋ ಅಷ್ಟು ನಮಗೆ ಮಜ್ಜಿಗೆ ಆದರೆ ಸಾಕಾಗುತ್ತೆ. ಸೊ ಇದರಲ್ಲಿ ನಾನು ಒಂದು 2 ಜಾರಷ್ಟು ನೀರು ಹಾಕ್ಕೊಂಬಿಟ್ಟು ಮಜ್ಜಿಗೆನ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಇದು ಇಂಗ್ಲಾರ್ಕಾಯಿ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ, ಸಾರಿ ತೋರ್ಸೋಕ್ಕೇ ಆಗಲಿಲ್ಲ. ಇದು ಇಂಗ್ಲಾರ್ಕಾಯಿ, ಇದನ್ನು ಮತ್ತೆ ತಂದು ಕೊಟ್ಟಿರೋದು. ಇದನ್ನು ಈ ರೀತಿ ಸ್ವಲ್ಪ ಸಿಪ್ಪೆ ಸುಲಿದ್ಬಿಟ್ಟು ಇದನ್ನು ಉಪ್ಪೊಳಗಡೆ ಹಾಕಬೇಕು. ಇದನ್ನು 2 ಕಾರಣಕ್ಕೆ ಉಪ್ಪೊಳಗೆ ಹಾಕ್ತಾರೆ. ಒಂದು, ಇದರಲ್ಲಿ ಈ ರೀತಿ ಮ್ಯಾಣದ ಥರ ಇರುತ್ತೆ. ಸೊ ಇದನ್ನು ತಿನ್ನೋದ್ರಿಂದ ಯಾವುದೇ ಪಿತ್ತ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಆ ಥರದ್ದೇನೂ ಆಗೋದಿಲ್ಲ. ಹಾಗೆ ಇನ್ನೊಂದೇನು ಅಂತಂದರೆ, ಒಂದೊಂದು ಹಳ್ಳಿ ಸೈಡಲ್ಲೆಲ್ಲ ಉಪ್ಪನ್ನು ಹಾಗೆ ಬಾಯಿ ತೆಗೆದಿಟ್ಟಿರ್ತಾರೆ. ಅದರಲ್ಲಿ ಪಲ್ಲಿ ಉಚ್ಚೋದಾಗಿರ್ಬೋದು, ಏನೋ ಒಂದು ಮಿಸ್ಟೇಕ್ ಏನಾರು ಆಗಿತ್ತಂದರೆ ಇದು ಆ ಒಂದು ನೆಗೆಟಿವಿಟಿನ ಎಲ್ಲ ಎಳ್ಕೊಳ್ಳುತ್ತಂತೆ. ಸೊ ಹಾಗಾಗಿ ಒಂದು ಇಂಗ್ಲಾರ್ಕಾಯಿನ ಯೂಸ್ ಮಾಡ್ತಾರೆ. ಬಟ್ ನಾನು ಉಪ್ಪು ಗಿಪ್ಪು ಆ ಥರ ಎಲ್ಲ ಬಾಯಿ ತೆಗೆದಿಡಲ್ಲ, ಲಿಡ್ ಕ್ಲೋಸ್ ಮಾಡೇ ಇಟ್ಟಿರ್ತೀನಿ. ನೆಕ್ಸ್ಟು ಆ ಮಜ್ಜಿಗೆಗೆ ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಅಂದರೆ ನಮಗೆ ಕರ್ಗಾಯಿಗೆ ಉಪ್ಪು ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಉಪ್ಪಾದರೆ ಕರ್ಗಾಯಿ ತಿನ್ನೋಕ್ಕಾಗಲ್ಲ. ಸೊ ಒಂದು ಮೀಡಿಯಮಲ್ಲಿದ್ದರೆ ತಿನ್ಬೋದು. ಸೊ ಅವಾಗ ಅದನ್ನು ನೀಟಾಗಿ ಹಸಿಮೆಣ್ಸಿನ್ಕಾಯಿ ಕೊರ್ದಿರೋದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೆಶ್ ಮಾಡಿದೆ ನಾನು. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ ಈ ರೀತಿ ಚೆನ್ನಾಗಿ ಅದು ಮುಳುಗೋ ಅಷ್ಟು ಆಗಿದೆ. ಸೊ ಇಷ್ಟ ಆದರೆ ಸಾಕಾಗುತ್ತೆ. ಇದ್ರದ್ದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಓವರ್ ನೈಟು ಹೀಗೇ ಬಿಟ್ಬಿಡ್ತೀನಿ. ಅಂದರೆ ಉಪ್ಪು ಮಜ್ಜಿಗೆ ಎಲ್ಲ ನೀಟಾಗಿ ಹಸಿಮೆಣ್ಸಿನ್ಕಾಯಿ ಅಬ್ಸರ್ವ್ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇದನ್ನು ಓವರ್ ನೈಟು ಬಿಟ್ಬಿಡ್ತೀನಿ. ಸೊ ಇದನ್ನು ನಾನು ನೆಕ್ಸ್ಟ್ ಡೇ ಇದನ್ನು ಬಿಸಿಲಿಗೆ ಹಾಕೋದು. ಸೊ ಆವಾಗ ನಾನು ಖಂಡಿತ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ.
ನೆಕ್ಸ್ಟು ಸ್ನೇಹಿತರೆ, ಹೆಸರು ಕಾಳೆಲ್ಲ ಸ್ವಲ್ಪ ಬಿಸಿಲಿಗೆ ಹಾಕಿದ್ನಲ್ವ, ಸೊ ಅದು ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಬುರ್ಲಿ ಥರ ಆಗಿತ್ತು. ಬುರ್ಲಿ ಅಂದರೆ ಚಿಕ್ಕ ಚಿಕ್ಕದಾಗಿ ಕರಿ ಹುಳು ಥರ ಆಗುತ್ತೆ. ಹುಳು ಅಂದರೆ ಅದು ಹಾರ್ತಾ ಇರುತ್ತೆ. ಸೊ ಆ ಥರ ಬುರ್ಲಿ ಆಗಿತ್ತು. ಅದಕ್ಕೆ ಅದನ್ನು ಬಿಸಿಲಿಗೆ ಹಾಕಿದ್ದೆ. ನಮ್ಮ ಅತ್ತೆ ರೀಸೆಂಟಾಗಿ ಬಂದಾಗ ಹೇಳಿದೆ, ಅತ್ತೆ ಈ ರೀತಿ ಬುರ್ಲಿ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಆವಾಗ ಅತ್ತೆ ನನಗೆ ಟಿಪ್ಸ್ ಕೊಟ್ಟಿದ್ದು, ಅದರಲ್ಲಿ ನೀನು ನೆಕ್ಸ್ಟು ಹಾಕ್ತೀಯಲ್ಲ ಬಿಸಿಲಿಗೆ, ಸೊ ಬಿಸಿಲಿಗೆ ಹಾಕ್ಬಿಟ್ಟು ಸಂಜೆ ತೆಗಿಬೇಡ, ಇಬ್ಬನಿ ಬಿದ್ದಿರುತ್ತಲ್ವ, ಸೊ ಆ ಮೂಮೆಂಟಲ್ಲಿ ತೆಗಿ. ನೀನು ನೆಕ್ಸ್ಟು ಅದನ್ನು ಎಷ್ಟು ದಿನ ಇಟ್ಟರು ನಿನಗೆ ಒಂದು ಬುರ್ಲಿನೂ ಆಗಲ್ಲ. ನಾನು ಕಾಳು ಕಡಿನ ಅದೇ ರೀತಿ ಸ್ಟೋರ್ ಮಾಡೋದು. ಅಂದರೆ ರೈತರು ಸ್ನೇಹಿತರೆ ವರ್ಷಾನುಗಟ್ಲೆ ಕಾಳು ಕಡಿಗಳನ್ನೆಲ್ಲ ಸ್ಟೋರ್ ಮಾಡಿಡೋದು ಇದೇ ರೀತಿಯಾಗಿ ಕಾಳು ಕಡಿಗಳನ್ನೆಲ್ಲ ಬಿಸಿಲಿಗೆ ಹಾಕ್ಬಿಟ್ಟು ಇಬ್ಬನಿ ಬಂದಾಗ ಅದನ್ನು ತೆಗೆದಿಡ್ತಾರೆ. ಸೊ ಹಾಗಾಗಿ ರೈತರ ಮನೇಲಿ ವರ್ಷಾನುಗಟ್ಲೆ ಇಟ್ಟರು ಕೂಡ ಕಾಳು ಕಡಿ ಅದೇನೂ ಕೆಟ್ಟೋಗೋದಿಲ್ಲ, ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಬಟ್ ರೈತರ ಮನೆ ಸೊಸೆಯಾಗಿ ಬಂದುಬಿಟ್ಟು ನನಗೆ ಇಷ್ಟು ಸಹ ಗೊತ್ತಿರಲಿಲ್ಲ. ನಮ್ಮ ಅತ್ತೆ ನನಗೆ ಒಳ್ಳೆ ಟಿಪ್ಸ್ ಕೊಟ್ಟರು. ಇನ್ನು ನನ್ನ ಮಗ ಬಂದು ನೋಡ್ತಾ ಇರೋದೆಷ್ಟು ತರಲೆ ಮಾಡ್ತಾನೆ ಅಂತಂದರೆ ಏಟು ಕೊಟ್ಟರು ಸರಿಯೋದಿಲ್ಲ. ಅವ್ರ ಪಪ್ಪನ ಜೀವ ತಿಂದಾಯಿತು. ಈಗ ನೆಕ್ಸ್ಟ್ ನನ್ನ ಹತ್ರ ಬಂದಿದ್ದಾನೆ. ಸೊ ಹೆಸರು ಕಾಳೆಲ್ಲ ಚೆಲ್ಲಿದ್ದ, ಅದನ್ನೇ ನಾನು ಆರಿಸ್ತಾ ಕೂತಿದ್ದೀನಿ. ಆರಿಸ್ಬಿಟ್ಟು ಇದು ಒಂದು ಹಾಫ್ ಆನ್ ಅವರ್ ಕೆಲಸ ಆಗುತ್ತೆ ಅಂದ್ಕೊಂಡೆ, ಬಟ್ ಇದು ಮಿನಿಮಮ್ 1 ತಾಸು ಟೈಮ್ ಹಿಡೀತು. ಯಾಕೆಂದರೆ ಬುರ್ಲಿಗಳೆಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ನೀಟಾಗಿ ಜರಡಿ ಹಿಡ್ಕೊಂಡು ಕೇರಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ, ಒನ್ ಟೈಮ್ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸೊ ನಮಗೆ ಅದು ಪದೇ ಪದೇ ಆ ಕೆಲಸ ಇರೋದಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ಅಷ್ಟರಲ್ಲೇ 4 ಗಂಟೆ ಆಗೋಯಿತು. ನಾನು ಮತ್ತು ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಅವರಿಗೆ ಸ್ವಲ್ಪ ಟೀ, ಸ್ನ್ಯಾಕ್ಸು, ನಂತರ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಅದಿಷ್ಟು ಕೆಲಸ ಮಾಡಿಬಿಟ್ಟು ನೆಕ್ಸ್ಟು ನಾನು ಹೊರಗಡೆ ಎಲ್ಲ ನೀರು ಹಾಕಿಬಿಟ್ಟು ಹೋಗಿದ್ದೆ. ನಾನು ಒಂದು ಸ್ವಲ್ಪ ನೀರು ಒಣಗಲಿ ಅಂತ ಹೇಳಿಬಿಟ್ಟು ಇವಾಗ ಈವ್ನಿಂಗ್ ನಾನು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಯಾಕೆ ಸೀರೆ ಉಟ್ಕೊಂಡಿದ್ದೀನಿ, ಯಾಕೆ ಈವ್ನಿಂಗ್ ರಂಗೋಲಿ ಹಾಕ್ತಾ ಇದ್ದೀನಿ ಅಂದರೆ, ಇವತ್ತು ನಮ್ಮ ಮನೆಯಲ್ಲಿ ಒಂದು ವಿಶೇಷತೆ ಇದೆ ಸ್ನೇಹಿತರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಹಾಗೆ ಇದು ನನ್ನ ಫೇವ್ರೆಟ್ ರಂಗೋಲಿ, ನನಗೆ ಈ ರಂಗೋಲಿ ತುಂಬ ಇಷ್ಟ. ಹಾಗಾಗಿ ನಾನು ಇವತ್ತು ಇದೇ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇದು 19ರಿಂದ 5 ಅಂಕಿ ರಂಗೋಲಿ, ತುಂಬಾ ಸಿಂಪಲ್, ಬಟ್ ಹಾಕಿದಾಗ ತುಂಬಾ ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ಸೊ ಹಾಗಾಗಿ ನನಗೆ ಈ ರಂಗೋಲಿ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇದನ್ನೇ ನಾನು ಇವತ್ತು ಅಂಗಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಸಿಂಪಲ್ ಇದೆ ನೋಡಿ. ಹಾಗೆ ತುಳಸಿ ಗಿಡದ ಮುಂದೆನೂ ಕೂಡ ಒಂದು ಕಮಲದ ಹೂವನ್ನು ಬಿಡಿಸಿದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತು ದೇವರ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಗೋಧಿ ಪಾಯಸ ಮಾಡಿದ್ದೀನಿ. ಗೋಧಿ ಪಾಯಸಕ್ಕೆ ಇವತ್ತು ತುಪ್ಪ, ದ್ರಾಕ್ಷಿ, ಗೋಡಂಬಿ ಆ ಥರದ್ದೇನೂ ಹಾಕಿಲ್ಲ. ಯಾಕೆಂದರೆ ಸ್ವಲ್ಪ ದಿನಸಿ ಖಾಲಿ ಆಗಿದೆ, ತೊಗೊಂಡು ಬರಬೇಕು. ಹಾಗಾಗಿ ಇವತ್ತೇನು ಹಾಕಿಲ್ಲ, ಜಸ್ಟ್ ಬೆಲ್ಲ, ಗೋಧಿ ಮತ್ತು ಕಾಯಿ ತುರಿ. ಸೊ ಸಿಂಪಲ್, ಇಷ್ಟರಲ್ಲೇ ನಾನು ಗೋಧಿ ಪಾಯಸ ಮಾಡಿದ್ದೀನಿ. ಸೊ ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಗೋಧಿ ಪಾಯಸಕ್ಕೆ ಆ ಥರದ್ದೆಲ್ಲ ಬೇಕು ಅಂತ ಏನಿಲ್ಲ, ತುಂಬಾ ಸಿಂಪಲ್ಲಾಗೂ ಕೂಡ ಮಾಡ್ಬೋದು. ಇದು ಕೂಡ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನೆಕ್ಸ್ಟ್ ಸ್ನೇಹಿತರೆ, ಇವತ್ತು ತುಂಬ ವಿಶೇಷವಾದ ದಿನ ಅಂತ ಹೇಳಿದೆ. ಅದೇನು ಅಂತಂದರೆ ಇವತ್ತು ನಮ್ಮ ಮನೆ ದೇವರ ಕಾರ್ತಿಕೋತ್ಸವ ಇದೆ. ನಾವಿವತ್ತು ಹೋಗಬೇಕಿತ್ತು ರಟ್ಟಿಹಳ್ಳಿಗೆ, ಬಟ್ ಆಗಲಿಲ್ಲ ಸ್ನೇಹಿತರೆ ಹೋಗೋದಕ್ಕೆ. ಹಾಗಾಗಿ ಮನೆಯಲ್ಲೇ ಕಾರ್ತಿಕ ಹಚ್ತಾ ಇದ್ದೀನಿ. ಇದು ಕೂಡ ನಮ್ಮ ಅಜ್ಜಿ ಕೊಟ್ಟಿರ್ತಕ್ಕಂಥ ಟಿಪ್ಸು. ಇದು ನನ್ನ ಫಸ್ಟ್ ಇಯರ್ ಆಚರಿಸ್ತಕ್ಕಂಥದ್ದು ಕಾರ್ತಿಕೋತ್ಸವನ. ನಾನು ನಮ್ಮ ಅಜ್ಜಿ ಹತ್ರ ಊರಿಗೆ ಹೋದಾಗ ಹೇಳ್ತಾ ಇದ್ದೆ, ಕಾರ್ತಿಕ ಮನೆ ದೇವ್ರ ಕಾರ್ತಿಕ ಯಾವಾಗಿದೆಯೋ ಏನೋ, ಹೋಗೋದಕ್ಕಾಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಅವಾಗ ಅಜ್ಜಿ ನಿನಗೆ ಮನೆ ದೇವರಿಗೆ ಹೋಗ್ಬಿಟ್ಟು ಕಾರ್ತಿಕ ಹಚ್ಚೋಕ್ಕಾಗಲಿಲ್ಲ ಅಂತಂದರೆ ಮನೇಲಿ 5, 9 ಅಥವಾ 21 ನಿನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀನು ದೀಪನ ಹಚ್ಚು, ಅದರಿಂದನೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ನಾನು ಫಸ್ಟ್ ಇಯರ್ ಫಸ್ಟ್ ಟೈಮ್ ನಾನು ಈ ಕಾರ್ತಿಕನ ಮನೇಲಿ ಹಚ್ತಾ ಇದ್ದೀನಿ. 9 ದೀಪದಿಂದ ಕಾರ್ತಿಕನ ಹಚ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ನೆಕ್ಸ್ಟ್ ಅದಕ್ಕೆ ಪೂಜೆ ಮಾಡಿಕೊಂಡೆ ನಾನು. ಅರಿಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಹಾಗೆ 2 ಎಳೆ ಬತ್ತಿನ ಹಚ್ಚಬೇಕು. ನಾವು ಯಾವತ್ತೂ ಕಾರ್ತಿಕಕ್ಕೆ ಅಂತಲ್ಲ ಸ್ನೇಹಿತರೆ, ಮನೇಲಿ ದೀಪ ಹಚ್ಚುವಾಗ್ಲೂ 2 ಎಳೆ ಬತ್ತಿನ ಯೂಸ್ ಮಾಡಿಬಿಟ್ಟು ನಾವು ದೀಪನ ಹಚ್ಚಬೇಕು. ಸೊ ಎಲ್ಲದಕ್ಕೂ ನಾನು ಬತ್ತಿ ಹಾಕಿಬಿಟ್ಟು ಎಣ್ಣೆ ಹಾಕಿಬಿಟ್ಟು ರೆಡಿ ಮಾಡಿದೆ. ಹಾಗೆ ಸ್ನೇಹಿತರೆ, ಇವತ್ತು ನಮ್ಮ ಮನೆಯವ್ರ ಕಡೆಯಿಂದ ಕಾರ್ತಿಕ ಹಚ್ಚಿಸ್ತಾ ಇದ್ದೀನಿ. ತುಂಬ ಖುಷಿಯಾಯಿತು ನನಗೆ. ಏನಾದರೂ ಹೇಳಿಬಿಟ್ಟು ತಪ್ಪಿಸ್ಕೊಂಡು ಹೋಗ್ತಾಯಿದ್ರು. ಏನಾದರೂ ಫಂಕ್ಷನ್ ಇದ್ದಾಗ, ಏನಾದರೂ ಅಮಾವಾಸ್ಯೆ ಈ ಥರ ಇದ್ದಾಗ ಏನಾದರೂ ಪೂಜೆ ಮಾಡಿ ಅಂದರೆ ಸುಮ್ಮನೆ ಸೈಲೆಂಟಾಗಿ ಎಸ್ಕೇಪ್ ಆಗಿಬಿಡ್ತಾರೆ. ಬಟ್ ಇವತ್ತು ಸರಿಯಾಗಿ ಸಿಕ್ಕಿದ್ರಲ್ವ, ಸೊ ನೀನೇನೇ ಕಾರ್ತಿಕ ಹಚ್ಚು ಅಂತ ಹೇಳ್ಬಿಟ್ಟು ಇದಕ್ಕೆ ನಾನು ಒಂದು 10 ನಿಮಿಷ ನಮ್ಮ ಮನೆಯವ್ರ ತಲೆ ತಿಂದಿದ್ದೀನಿ. ನಮ್ಮ ಮನೆಯವ್ರು ಇಲ್ಲ ಅಂತ, ಇಲ್ಲ ನಾನು ನೀನೇ ಹಚ್ಚಬೇಕು, ಅಜ್ಜಿ ಹೇಳಿದ್ದಾರೆ ಗಂಡು ಮಕ್ಕಳೇ ಹಚ್ಚಬೇಕಂತೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಕಾರ್ತಿಕ ಹಚ್ಚಿಸ್ತಾ ಇದ್ದೀನಿ. ಮಕ್ಕಳು ಹಾಗೆ ಮಕ್ಕಳು ಕೈ ಹಿಡ್ಕೊಂಡು ಕೂಡ ದೀಪ ಹಚ್ಚಿಸ್ತಾ ಇದ್ದಾರೆ. ಸೊ ಇವತ್ತಿನ ಕಾರ್ತಿಕೋತ್ಸವ ನಮ್ಮ ಮನೆಯವ್ರ ಕಡೆಯಿಂದ ಆಗ್ತಾ ಇರೋದು. ನನಗೆ ಖುಷಿ, ನಾನು ಹಚ್ಚೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ಹಚ್ಚಿದರೆ ತುಂಬಾ ಖುಷಿ ಇರುತ್ತೆ. ಸೊ ಇವಾಗ ಎಲ್ಲ ದೀಪಗಳನ್ನು ಅವರು ಹಚ್ಕೊಳ್ತಾ ಇದ್ದಾರೆ. ಹಾಗೆ ಮಕ್ಕಳು ಅವ್ರ ಕೈಯನ್ನು ಹಿಡ್ಕೊಂಡಿದ್ದಾರೆ, ಅವ್ರಿಗಿನ್ನೂ ಅಷ್ಟು ಗೊತ್ತಾಗೋದಿಲ್ಲ. ಹಾಗೆ ದೀಪ ಹಚ್ಚಿದ ಮೇಲೆ ಅದು ಯಾವುದೇ ಕಾರಣಕ್ಕೂ ಶಾಂತಿ ಆಗಬಾರ್ದಲ್ವ ಸ್ನೇಹಿತರೆ, ಹಚ್ಚುವಾಗ ಏನು ಮಿಸ್ಟೇಕ್ ಆಗಬಾರ್ದಲ್ವ. ಸೊ ಹಾಗಾಗಿ ನಮ್ಮ ಮನೆಯವರು ನೀನೇ ಹಚ್ಚು, ಜಸ್ಟ್ ಅವ್ರ ಕೈ ಹಿಡ್ಕೊಂಡ್ರೆ ಸಾಕು ಅಂತ ಹೇಳಿದೆ. ಹಾಗಾಗಿ ನಮ್ಮ ಮನೆಯವರೇ ಹಚ್ತಾ ಇದ್ದಾರೆ ಎಲ್ಲ ದೀಪಗಳನ್ನು. ದೀಪಗಳನ್ನ ಹಚ್ಚಿಬಿಟ್ಟು ಅಷ್ಟು ದೀಪಗಳನ್ನು ನಾವು ದೇವರಿಗೆ ಬೆಳಗ್ತೀವಿ ಸ್ನೇಹಿತರೆ. ಸೊ ನಾನು ವಿಡಿಯೋ ಮಾಡ್ತಾಯಿದ್ದೆ, ನಾನು ಬೆಳಗುವಾಗ ನಮ್ಮ ಮನೆಯವರು ವಿಡಿಯೋ ಮಾಡಲಿಲ್ಲ. ಸೊ ಅವರು ಫುಲ್ ಬ್ಯುಸಿ ಆಗಿಬಿಟ್ರು ಪಾಯಸ ತಿನ್ನೋದ್ರಲ್ಲಿ. ಹಾಗಾಗಿ ಇವರು ಕಾರ್ತಿಕ ಹಚ್ಚಿರೋದು, ಇವರು ಬೆಳಗೋದನ್ನು ಮಾತ್ರ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಮನೆ ದೇವರಿಗೆ ಕಾರ್ತಿಕ ದೀಪನ ಹಚ್ಚಿಬಿಟ್ಟು ನೆಕ್ಸ್ಟು ದೇವ್ರ ಮುಂದೆ ನಾವು ಒಂದು 5 ದೀಪಗಳನ್ನು ಇಟ್ಟಿದ್ದೀವಿ. ಇದು ಒಳಗಡೆ ಅಂದರೆ ನಾವು ಕಾಮನ್ನಾಗಿ ಹಚ್ತೀವಲ್ವ, ಆ ದೀಪ ಲೆಕ್ಕಕ್ಕಿರೋದಿಲ್ಲ. ಸೊ ಅದು ಎವ್ರಿ ಡೇ ಹಚ್ಚೋದು. ಅದು ಬಿಟ್ಟು ನಾವು 9 ದೀಪಗಳನ್ನು ಹಚ್ಕೋಬೇಕು. ಅದನ್ನು ಆ ಕಡೆ ಈ ಕಡೆ ಹೊಸ್ತಲಿಗೆ ಒಂದೊಂದು ಇಟ್ಟೆ. ನೆಕ್ಸ್ಟು ರಂಗೋಲಿ ಹತ್ರನೂ ಕೂಡ ಒಂದು ಇಟ್ಬಿಟ್ಟು ತುಳಸಿ ಕಟ್ಟೆ ಹತ್ರ ಒಂದು ಇಡೋಣ ಅಂತ ಅಂದ್ವಿ. ಬಟ್ ಅದು ಗಾಳಿಗೆ ನಿಲ್ತಾ ಇಲ್ಲ, ಮತ್ತೆ ಶಾಂತಿ ಆಗ್ತಾಯಿತ್ತು. ಹಾಗಾಗಿ ಸೊ ಓಕೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಹೊಸ್ತಿಲ ಮೇಲೇ ಇಟ್ಟೆ. ಹಾಗೆ ನಾನು ತಟ್ಟೆಯಲ್ಲಿ ನೈವೇದ್ಯನೂ ಕೂಡ ರೆಡಿ ಮಾಡಿದ್ದೆ. ಅದನ್ನು ನಮ್ಮ ಮನೆಯವರು ಎಡೆ ಹಿಡಿದ್ರು. ಹಾಗೆ ಸ್ನೇಹಿತರೆ, ಇವತ್ತಿನ ಒಂದು ದೇವ್ರ ಮನೆ ನನಗೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ಚಿಕ್ಕ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗೆ ಅನ್ನಿಸ್ತು ನಿಮಗೆ ಈ ವಿಡಿಯೋ? ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಹಾಗೆ ಅದರ ಜೊತೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all.